ವೀರೇಶ್ ಹಿರೇಮಠ ಇವರ ವಿಶೇಷವಾದಂತಹ ಪರಿಶ್ರಮ ವಾರ್ತೆ ವಿಶೇಷ ಸಂಚಿಕೆ ಬಿಡುಗಡೆಗೊಳ್ತಾ ಇದೆ. ಅವರ ಪರಿಶ್ರಮಕ್ಕಾಗಿ ಆದರೂ ನಿಮ್ಗೊಂದು ಚಪ್ಪಾಳೆ ಬರಲಿ ಅಲ್ವೇನ್ರಿ? ಬಂಧುಗಳೇ, ರಂಭಾಪುರಿ ಪೀಠದ ನಮ್ಮ ಬ್ರಹ್ಮ ವೇದಿಕೆ ಮೇಲೆ ಹೇಗೆ ಕಾಣ್ತಾ ಇದ್ದಾರೆ ಅನ್ನೋ ತಾವೆಲ್ಲ ನೋಡಿದ್ದೀರಿ. ಬಂದ ಭಕ್ತರಲ್ಲಿ ಬಡವ, ಬಲ್ಲಿದ, ಪಂಡಿತ, ಪಾಮರನೆಂಬ ಭೇದವಿಲ್ಲದೆ ಅನುಗ್ರಹಿಸುವ, ಆಶೀರ್ವದಿಸುವ ಸ್ವಭಾವದ ಮಹಾಚಾರ್ಯರ ಕಾರ್ಯವೈಖರಿ ಬಗ್ಗೆ ನಿಮಗೆ ಇನ್ನೂ ಒಂದು ಸೋಜಿಗದ ಸಂಗತಿಯನ್ನು ಹೇಳ್ತಾ ಇದ್ದೇನೆ. ಹಿಂದೆ ಕಾರ್ಗಿಲ್ ಯುದ್ಧ ನಡೆದಾಗ ಯೋಧರಿಗೆ ಧೈರ್ಯ ತುಂಬಲು, ಬಲ ತುಂಬಲು, ನಿಮ್ಮೊಂದಿಗೆ ನಾವಿದ್ದೇವೆಂದು ಸಾರಲು ತಮ್ಮ ದೇಹದ ರಕ್ತದಿಂದ ಅಂದಿನ ಭಾರತ ದೇಶದ ಪ್ರಧಾನಿಯವರಿಗೆ ಪತ್ರ ಬರೆದು ರಾಷ್ಟ್ರ ಪ್ರೇಮ, ರಾಷ್ಟ್ರಾಭಿಮಾನ, ಭಾವೈಕ್ಯತೆ ಮೆರೆದ ರಾಷ್ಟ್ರೀಯ ಪೀಠದ ಜಗದ್ಗುರುಗಳು ಯಾರಾದರೂ ಇದ್ರೆ ನಮ್ಮ ಜಗದ ಆಚಾರ್ಯರಲ್ಲದೆ ಮತ್ತಾರು ಇಲ್ಲ. ಅಂತಹ ಹಸಿರು ಪೀಠದ ಹಸನ್ಮುಖದ ಪ್ರಸನ್ನ ರೇಣುಕರಿಗೆ ನಿಮ್ಮ ಭಕ್ತಿಯ ಚಪ್ಪಾಳೆ ಬರಲಿ. ಪರಿಶ್ರಮದ ವಾರ್ತೆಯನ್ನು ಪ್ರಸ್ತುತಪಡಿಸಿದಂಥ ವೀರೇಶ್ ಹಿರೇಮಠ ಅವರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಬರಲಿ. ಧರ್ಮ ಸಂಸ್ಕಾರವನ್ನು ಉದ್ದೀಪನಗೊಳಿಸುವಂತಹ, ಉತ್ತುಂಗಗೊಳಿಸುವಂತಹ, ನಾಡಿನಾದ್ಯಂತ ಪತ್ರಿಕೆಯ ಮಾಧ್ಯಮದ ಮೂಲಕ ಬಿತ್ತುತ್ತಿರುವಂತಹ ವೀರೇಶ್ ಹಿರೇಮಠ ಅವರು ಪ್ರತಿ ಸಾರಿಯೂ ದಸರಾ ಧರ್ಮ ಸಮ್ಮೇಳನದಲ್ಲಿ ತಮ್ಮ ಪರಿಶ್ರಮದ ವಾರ್ತೆಯನ್ನು ಒಂದು ಬಿಡುಗಡೆಗೊಳಿಸ್ತಾ ಇದ್ದಾರೆ. ಅವರ ಭಕ್ತಿ ಸೇವೆ ಹೀಗೆ ಮುಂದುವರಿಯಲಿ ಅಂತ ಕೇಳ್ಕೊಳ್ತಾ,
ಪರಿಶ್ರಮ ವಾರ್ತೆ ದಿನಪತ್ರಿಕೆಯ ಸಂಪಾದಕರಾದ ವೀರೇಶ್ ಹಿರೇಮಠರವರು ಬಸವ ಕಲ್ಯಾಣದಲ್ಲಿ ನಡೆಯುವಂಥ ಶರನ್ನವರಾತ್ರಿ ದಸರಾ ಮಹೋತ್ಸವದ ಸವಿನೆನಪಿಗಾಗಿ ಪರಿಶ್ರಮ ವಾರ್ತೆಯ ವಿಶೇಷ ಸಂಚಿಕೆಯನ್ನು ಈ ಪವಿತ್ರ ಸಮಾರಂಭದಲ್ಲಿ ಯಡಿಯೂರು ಕ್ಷೇತ್ರದ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳಿಂದ ಬಿಡುಗಡೆಯನ್ನು ಮಾಡಿದರು. ಶ್ರೀ ವೀರೇಶ್ ಹಿರೇಮಠರ ಧರ್ಮನಿಷ್ಠೆ, ಪೀಠಗಳಲ್ಲಿ ಇಟ್ಟಿರುವಂಥ ಶ್ರದ್ಧಾ ಮನೋಭಾವ, ನಿರಂತರವಾಗಿ ವೀರಶೈವ ಧರ್ಮ ಸಂಸ್ಕೃತಿಯನ್ನು ಬೆಳೆಸಲಿಕ್ಕೆ ಪರಿಶ್ರಮ ವಾರ್ತೆಯ ಮೂಲಕ ಏನು ಶ್ರಮ ಪಡ್ತಾ ಇದ್ದಾರೆ, ಅವರ ಶ್ರಮವನ್ನು ಎಷ್ಟು ಕೊಂಡಾಡಿದ್ರೂ ಕೂಡ ಕಡಿಮೆ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತಾ ಇದೆ. ಆ ಪರಿಶ್ರಮ ವಾರ್ತೆ ಭವಿಷ್ಯತ್ತಿನ ದಿನಗಳಲ್ಲಿ ಇನ್ನಷ್ಟು ಮತ್ತಷ್ಟು ಉಜ್ವಲವಾಗಿ ಬೆಳೆದು ಬಲಗೊಳ್ಳಲಿ ಅನ್ನುವಂಥ ಶುಭ ಹಾರೈಕೆಯನ್ನು ಹಾರೈಸ್ತಾ ಇದ್ದೇವೆ.